ನಮಸ್ಕಾರ, ಇದು ನಿಮ್ಮ G B H sixty three updates YouTube channel. Hosakote ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಿ ರೇಣುಕಮ್ಮ ಬಿ ಕೊಟ್ರೇಶ್ ಅವಿರೋಧ ಆಯ್ಕೆ. ತಾಲೂಕಿನ ಹೊಸಕೋಟೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಸ್ಥಾನಕ್ಕೆ ಆಶಾ ಅಣ್ಣಪ್ಪ ರಾಜೀನಾಮೆ ಸಲ್ಲಿಸಿದ್ದರಿಂದ ತೆರವಾದ ಸ್ಥಾನಕ್ಕೆ ಹದಿನಾಲ್ಕು ಸದಸ್ಯರುಳ್ಳ ದಿನಾಂಕ ಹದಿನಾರು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರ ಮಂಗಳವಾರದಂದು ಅಧ್ಯಕ್ಷ ಸ್ಥಾನಕ್ಕೆ ನಡೆದ ಚುನಾವಣೆಯಲ್ಲಿ ರೇಣುಕಮ್ಮ ಬಿ ಕೊಟ್ರೇಶ್ ಒಬ್ಬರೇ ನಾಮಪತ್ರ ಸಲ್ಲಿಸಿದ್ದರಿಂದ ರೇಣುಕಮ್ಮ ಬಿ ಕೊಟ್ರೇಶ್ ರವರನ್ನು ಅವಿರೋಧವಾಗಿ ಆಯ್ಕೆ ಮಾಡಲಾಯಿತೆಂದು ಚುನಾವಣಾಧಿಕಾರಿಗಳಾದ ತಹಶೀಲ್ದಾರ್ ಬಿ ವಿ ಗಿರೀಶ್ ಬಾಬು ಘೋಷಣೆ ಮಾಡಿದರು. ಇದೇ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷೆ ಕವಿತಾ ವೀರೇಶ್, ಮುಖಂಡರಾದ ಕಬ್ಬಳ್ಳಿ ರಮೇಶ್, ನಾಗರಾಜ್, ಪಾಂಡು, ಹೊಸಕೋಟೆ ಸುರೇಶ್, ಜಲಂಧರ್, ಆನಂದಪ್ಪ, ನಾಗೇಂದ್ರಪ್ಪ, ಪಾಂಡುರಂಗ, ಉದ್ದ ಬೋರನಹಳ್ಳಿಯ ಕೊಟ್ರೇಶ್, ಬಸವನಕೋಟೆ ಸಿದ್ದಪ್ಪ, ಬೂದಿಹಾಳು ಹನುಮಂತಪ್ಪ, ರಾಮಚಂದ್ರ, ಕೃಷ್ಣಪ್ಪ, ಕನಕಪ್ಪ, ಸಿದ್ದಲಿಂಗನಗೌಡ, ಕೆರೆಗುಡಿಹಳ್ಳಿಯ ಶಿವಣ್ಣ, ಕೊಳಚಿ ಮಂಜಪ್ಪ, ಟಿ. ಸುರೇಶ್, ಕೆ. ನಾಗರಾಜ್, ಕೋಣನಕಟ್ಟೆ ಅಣ್ಣಪ್ಪ, ಸುರೇಶ್, ಹರಿಯಮ್ಮನಹಳ್ಳಿ ಮಂಜು, ಪಿಡಿಓ ಸಂಗಪ್ಪ, ಗ್ರಾಮ ಪಂಚಾಯಿತಿ ಸರ್ವ ಸದಸ್ಯರು, ಮುಖಂಡರು, ಗ್ರಾಮಸ್ಥರು ಹಾಗೂ ಸಿಬ್ಬಂದಿ ವರ್ಗದವರು ಹಾಜರಿದ್ದರು. ವರದಿ ಮಹೇಶ್, ಹಿರಿಯ ಪತ್ರಕರ್ತರು. ನಮಸ್ಕಾರ, ಇದು ನಿಮ್ಮ G B H sixty three updates YouTube channel. ದಯಮಾಡಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್, ಲೈಕ್, ಕಮೆಂಟ್ ಮಾಡಿ. ಧನ್ಯವಾದಗಳು.
ಹೊಸಕೋಟೆ ಗ್ರಾಮ ಪಂಚಾಯತಿ ಅಧ್ಯಕ್ಷರ ಸ್ಥಾನ ತೆರವಾದ ಹಿನ್ನೆಲೆಯಲ್ಲಿ ಮಾನ್ಯ ಜಿಲ್ಲಾಧಿಕಾರಿಗಳು ನಮ್ಮನ್ನು ಗೊತ್ತುಪಡಿಸಿದ ಅಧಿಕಾರಿಯನ್ನಾಗಿ ಮಾಡಿದರು. ಅದರಂತೆ ಏಳು ದಿನ ಮುಂಚಿತವಾಗಿ ತಮಗೆಲ್ಲ ನೋಟಿಸ್ ನೀಡಲಾಯಿತು. ಅಧ್ಯಕ್ಷ ಸ್ಥಾನ ಸಾಮಾನ್ಯ ಇದು ಮೀಸಲಾತಿ ಇರೋದ್ರಿಂದ ಕೇವಲ ಒಂದೇ ನಾಮಪತ್ರ ಸಲ್ಲಿಕೆಯಾಗಿರುತ್ತೆ. ಆ, ಶ್ರೀಮತಿ ರೇಣುಕಮ್ಮ ಅಂತ ಇವರು ನಾಮಪತ್ರವನ್ನು ಸಲ್ಲಿಸಿದ್ದಾರೆ. ಇವ್ರ ನಾಮಪತ್ರ ಪರಿಶೀಲನೆ ಮಾಡಲಾಗಿ ಕ್ರಮಬದ್ಧವಾಗಿದೆ. ಆ, ಇದನ್ನ ಅಂಗೀಕರಿಸಿದ್ದೇನೆ. ಮತ್ತು ಯಾರು ಬೇರೆಯವರು ಯಾರು ನಾಮಪತ್ರ ಸಲ್ಲಿಸಿದ ಕಾರಣ ಇವರು ಅವಿರೋಧವಾಗಿ ಆಯ್ಕೆಯಾಗಿರ್ತಾರೆ. ಆದ್ದರಿಂದ ಹೊಸಕೋಟೆ ಗ್ರಾಮ ಪಂಚಾಯತ್ ಅಧ್ಯಕ್ಷರ ಸ್ಥಾನಕ್ಕೆ ಮುಂದಿನ ಅವಧಿಯವರೆಗೆ ಶ್ರೀಮತಿ ರೇಣುಕಮ್ಮ ಅವರನ್ನು ಅಧ್ಯಕ್ಷರನ್ನಾಗಿ ಘೋಷಿಸುತ್ತೇನೆ.